ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ DVG voice Kariyappa. ಏನು ನಿನ್ನೆ ಅಂದ್ರೆ 6ನೇ ತಾರೀಕು ಜಿಲ್ಲಾ ಪಂಚಾಯಿತಿಯ ಮುಂಭಾಗ KA 68 Santro lorry ಹಾಗೂ MH Leyland ಗಾಡಿ ಆಕ್ಸಿಡೆಂಟ್ ಆಗಿರುತ್ತೆ. ಏನು ರಾಣೆಬೆನ್ನೂರಿಂದ ಬರ್ತಾ ಇರ್ತಕ್ಕಂಥ ಸೊಸೈಟಿ ಅಕ್ಕಿಗಳನ್ನ ಕಾಳಸಂತೆಗೆ ಮಾರ್ತಾ ಇರ್ತಕ್ಕಂಥ ಖದೀಮರು ಯಾರು ಅಂತ ಇಲ್ಲಿಯವರೆಗೂ ಸಹ ಗೊತ್ತಾಗಿಲ್ಲ. ಲಾರಿಯ ಮಾಲೀಕನು ಸಹ ಇಲ್ಲಿಯವರೆಗೂ ಸ್ಟೇಷನ್ನಿಗೂ ಸಹ ಬಂದಿಲ್ಲ. ಅದರಲ್ಲಿರ್ತಕ್ಕಂಥ ಸೊಸೈಟಿ ಅಕ್ಕಿ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ತೆಗೆದುಕೊಂಡು ಹೋಗಿದ್ದಾರೆ, ಇಷ್ಟು ಅಂತ ತೂಕನೂ ಮಾಡಿದ್ದಾರೆ. ಆದ್ರೆ ಇಲ್ಲಿಯವರೆಗೂ ಈ ಅಕ್ಕಿ ಎಲ್ಲಿಗೆ ಹೋಗ್ತಿತ್ತು ಅಂತ ಯಾರೂ ಸಹ ಮಾಹಿತಿ ಕೊಡ್ತಾ ಇಲ್ಲ. ಕಾರಣ ಅಧಿಕಾರಿಗಳ ತಪ್ಪ ಅಥವಾ ಇದು ಎಲ್ಲಿಗೆ ಹೋಗುತ್ತೆ ಅಂತ ಸರ್ಕಾರಿ ಅಧಿಕಾರಿಗಳಿಗೆ ಗೊತ್ತೇ ಇಲ್ವಾ? ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ರಾಜ್ಯದಲ್ಲಿ ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಾ ಇರ್ತಕ್ಕಂಥ ಹಕ್ಕಿಗಳು ಎಲ್ಲಿ ಹೋಗ್ತವೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿದ್ರು ಸಮೇತನು ಅವ್ರು ಯಾರು ಏನು ಎತ್ತ ಅಂತ ಗೊತ್ತೇ ಇರದ ರೀತಿಯಲ್ಲಿ ನಾಟಕ ಮಾಡ್ತಾರೆ ಕೆಲವು ಅಧಿಕಾರಿಗಳು. ಅದು ಮೋಸ್ಟ್ಲಿ ನಾನು ವಿದ್ಯಾನಗರ ಅಂತ ಹೇಳಕ್ ಆಗಲ್ಲ ನೋಡಿ. ಯಾಕೆ ಅಂತ ಹೇಳಿದ್ರೆ ವಿದ್ಯಾನಗರದಲ್ಲಿ ಈಗ ಒಂದು FIR ಮಾಡಿಬಿಟ್ಟಿದ್ದಾರೆ ಅವರು. ಆ ವಿದ್ಯಾನಗರದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಆದ್ರೆ ಆ ಬೈಪಾಸ್ ಅಲ್ಲಿ ಅಡ್ಡಾಡ್ತಕ್ಕಂಥ ಲಾರಿಗಳು ಮತ್ತೆ ಆ ಬೈಪಾಸ್ ಅಲ್ಲಿ ಪೊಲೀಸ್ನವರು ಆಮೇಲೆ RTOದವರು ಎಲ್ಲ ನಿಂತ್ಕೊಂಡಿರ್ತಾರೆ. ಆದ್ರೂ ಸಮೇತ ಹೇಗೆ ಅವೆಲ್ಲ ಪಾಸ್ ಆಗ್ತವೆ ಅಲ್ವಾ? ನೋಡೋಣ, ಅದೊಂದು ಲಾಜಿಕ್ ಇರುತ್ತೆ. ಸೊಸೈಟಿ ಅಕ್ಕಿ ಎಲ್ಲಿ ಹೋಗಿ ನಿಲ್ಲುತ್ತೆ? ತುಮಕೂರು ಗೋಡೌನ್ಗಳು ಏಸಿದಾವೆ, ತುಮಕೂರಲ್ಲಿ ಯಾರು ಸ್ಟಾಕ್ ಮಾಡ್ತಾ ಇದ್ದಾರೆ, ಅವ್ರಿಗೆಲ್ಲರಿಗೂ ಗಾಡ್ ಫಾದರ್ ಯಾರು? ಮುಂದಿನ ಸ್ಟೋರಿಯಲ್ಲಿ ಹೇಳ್ತೀನಿ. ಈಗ ಈ ಲಾರಿಯ ಬಗ್ಗೆ ಮಾತನಾಡೋಣ. ಈಗ ಲಾರಿ ಓನರು ಗುರುರಾಜ್ ಅಂತ ರಾಣೆಬೆನ್ನೂರಿನ 3ನೇ ವಾರ್ಡ್ ಅಲ್ಲಿ ಇರ್ತಕ್ಕಂಥ ಒಬ್ಬ ಮಾಲೀಕ. ಮತ್ತೆ ಅಕ್ಕಿಯ ಮಾಲೀಕ ಯಾರು? ಮತ್ತೆ ಅದನ್ನ ಯಾವ ರೀತಿ ಬಾಯಿ ಬಿಡಿಸ್ಬೇಕು? ಯಾರು ಬಾಯಿ ಬಿಡಿಸ್ಬೇಕು? ಎಲ್ಲೋ ಬೋರ್ಡ್ ಲಾರಿ ಬಾಡಿಗೆ ಹೊಡೆಯೋದಕ್ಕೆ ತಂದಿದ್ದು ಸ್ವಾಮಿ ಅಂತ ಕೋರ್ಟಿಗೆ ಹೋಗಿ ಕೈ ಮುಗಿದ್ಬಿಟ್ರೆ ಮುಗಿದೋಯ್ತು. ಆದ್ರೆ ಆ ಗಾಡಿಯಲ್ಲಿರ್ತಕ್ಕಂಥ ಆ ಹಕ್ಕಿಯ ಮಾಲೀಕ ನಾರು? ಇನ್ನು ಎಷ್ಟು ಬೇಗ ಕಂಡುಹಿಡಿತಾರೆ ನೋಡೋಣ. ಇದು ಇವತ್ತಿನ ವರದಿ. ನೋಡಿ, ಆ ಲಾರಿ ಯಾವ ರೀತಿಯಾಗಿ ಜಖಂ ಆಗಿದೆ. ಹಣೆ ಬರಕ್ಕೆ ಹೊಣೆ ಯಾರು? ಈ ಕಾಳಸಂತೆಯ ಖದೀಮರ ಸ್ಟೋರಿ ಇದು. ಯಾರು ಅಂತಾನೆ ಗೊತ್ತಿಲ್ಲ ಇಲ್ಲಿಯವರೆಗೂ. ಲಕ್ಷಗಟ್ಟಲೆ ಬಂಡವಾಳ ಹಾಕೊಂಡು ಲಾರಿ ಕಳಿಸ್ಕೊಂಡು ಈ ರೀತಿಯಾಗಿ ರಾಣೆಬೆನ್ನೂರದ ಹಾವೇರಿದ ಅಂತಲೂ ಸಮೇತನು ಗೊತ್ತೇ ಇರದ ರೀತಿಯಲ್ಲಿ ಇನ್ನು ನಡೀತಾ ಇದೆ. ನೋಡೋಣ, ಈ FIR ಇರ್ತಕ್ಕಂಥದ್ದನ್ನ ನಾನು ನಿಮ್ಮ ಎದುರಿಗೆ ಹೇಳಿದ್ದೀನಿ. ಈ ನೆಕ್ಸ್ಟ್ ಮುಂದಿನ ಕ್ರಮವನ್ನ ಅಧಿಕಾರಿಗಳು ಅಥವಾ ಪೊಲೀಸ್ನವರು ಅಥವಾ ನ್ಯಾಯಾಲಯಕ್ಕೆ ಯಾವ ರೀತಿ ಹೋಗುತ್ತೆ ನೋಡೋಣ. ಆದರೆ ಆ ಕಾಳಸಂತೆಯ ಮಾಲೀಕ ನಾನು ಎಂಬುದು ಗುಪ್ತ. ನಮಸ್ಕಾರ, ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ.